ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು igkannur ಅಂತ, igkannur Kannada ವ್ಲಾಗ್ದಿಂದ ಇವತ್ತು ಇಲ್ಲಿ ಶೂಟಿಂಗ್ ಮಾಡೋಕ್ಕೆ ಬಂದೀನಿ. ಮೇನ್ ಏನಪ್ಪ ಅಂತ ರೈತ ಬಾಂಧವರಿಗೆ ಇದೊಂದು ವಿಶೇಷ ಕಥೆ ಇದು, ಅದನ್ನು ಇಲ್ಲಿ ಹೇಳಕ್ಕೆ ಬಂದಿದ್ದೀನಿ ನಾ. ಇವರು ವಿರೂಪಾಕ್ಷಯ್ಯ ಶಾಸ್ತ್ರೀಮಠ ಅಂಥೇಳಿ ಟೀಚರ್, ಹೌದು ಸರ್?
ಹೌದು ಸರ್, ಹಾಂ ಸರ್.
ಟೀಚರ್ ಇದ್ದರು. ಇವರು ಕನಸು, B.Ed D.Ed ಮುಗಿದು ಇವ್ರ ಕನಸು ಏನಿತ್ತಪ್ಪ ಅಂದ್ರೆ, ಮೊದಲಿನಿಂದಲೂ ನಾನೇ ಕೃಷಿಕನಾಗಬಾರ್ದು, ರೈತನಾಗಬಾರ್ದು ಒಂದು ಕನಸು ಇಟ್ಕೊಂಡು ಬೆಳೆದವರು ಇವರು.
ಮುಗಿದಿದೆ ಸರ್.
ಅದಕ್ಕೆ ಇವರಿಗೆ ಯಾವುದೇ ಜಮೀನಿಲ್ಲ. ಅದಕ್ಕೆ ರೈತ ಆಗ್ಬೇಕಾದ್ರೆ ಜಮೀನು ಬೇಕು. ಅವ್ರು ಏನು ಮಾಡಿದ್ದಾರೆ, ಕಡೆಗೆ ಸಾಹಸ ಮಾಡಿ ಇದನ್ನು ಏನು ಮಾಡಿದ್ದಾರೆ ಅಂದರೆ, ಅವರು ಸ್ವಂತ 3 ಗುಂಟೆ ಒಂದು ಮನೆ ಕಟ್ಟಬೇಕಂತ ತೊಗೊಂಡು ಜಾಗದೊಳಗೆ ಇದು ಎಲ್ಲ ಶೆಡ್ ಹಾಕಿ, ಇದೊಂದು ಶೆಡ್ಡ ಅದೊಂದು ಶೆಡ್ಡ, ಅದು ಎರಡರಲ್ಲಿನೂ ಇದು ಅದು ಎರಡರಲ್ಲಿನೂ ಏನು ಮಾಡ್ತಾ ಇದ್ದಾರೆ ಅವರು, ಅಣಬೆ ಕೃಷಿ, ಮಶ್ರೂಮ್ ಅಂತೇವಲ್ಲ ನಾವು, ಅಣಬೆ ಕೃಷಿ ಅಂತಾರೆ ಕನ್ನಡದಲ್ಲಿ. ಆ ಕೃಷಿ ಮಾಡಿ ಸಕ್ಸಸ್ ಆಗಿದ್ದಾರೆ ಇದರಲ್ಲಿ. ನಾನೊಂದು ಉದಯವಾಣಿ ಪೇಪರ್ನಲ್ಲಿ ಓದಿ ಇವರನ್ನ ನಾ ಭೇಟಿಯಾಗಕ್ಕೆ ಬಂದೆ. ನೋಡಿ ರೈತ ಬಾಂಧವರೇ, ಮನುಷ್ಯ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು, ಸಾಧಿಸ್ಬೋದು. ಒಬ್ಬ ರೈತನೂ ಏನಾದರೂ ಮಾಡ್ಬೋದು. ನೋಡಿ, ಈಗ ನಮ್ಮ 10 ಎಕರೆ, 20 ಎಕರೆ, 50 ಎಕರೆ ಜಮೀನಿವೆ ಅಂತ ಹೇಳ್ತೇವೆ. ಬರೀ 3 ಗುಂಟೆ ಜಾಗದಲ್ಲಿ ನಾನು ಕೃಷಿಕನ ಅನಿಸ್ಕೋಬೇಕು, ನನಗೆ ರೈತ ಅಂದರೆ ಸಾಕು, ದೊಡ್ಡ ಆನಂದ ಅಂತ ತಿಳ್ಕೊಂಡು ಇದನ್ನು ಮಾಡೋಕ್ಕೆ ಹೋಗಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಏನೇನು ಇವರು ಮಾಡ್ತಾ ಇದ್ದಾರೆ ಅನ್ನೋ ತೋರಿಸ್ತೀವಿ. ಹಾಂ, ಬನ್ನಿ ರೈತ ಬಾಂಧವರೇ, ನಿಮಗೆ ಒಳಗಡೆ ತೋರಿಸ್ತೀನಿ. ಇದು ಈ ರೂಮ್ನಲ್ಲಿ ಇಲ್ಲಿ ನೋಡಿ, ಇಲ್ಲಿ ಮಿಸ್ಟಿಕ್ ಮಶ್ರೂಮ್ ಶಾಸ್ತ್ರಿಮಠ ಬ್ರದರ್ಸ್ ಅಂತ ಬರ್ದಾರೆ ಫೋನ್ ನಂಬರ್ಗೆ. ಇಲ್ಲೊಂದು ಏನು ಹಾಕಿದ್ದಾರೆ ಅಂದರೆ ಆಹಾರ ಕಮ್ಮಿ ಔಷಧ ಜಾಸ್ತಿ. ಏನು ಸರ್ ಇದ್ರದ್ದು ಆಹಾರ ಕಮ್ಮಿ ಔಷಧ?
ಇದು ನಾವು ತಿನ್ನುವ ಆಹಾರದಲ್ಲಿ ಸರ ಈಗಿನ ಕಾಲಮಾನದಲ್ಲಿ ಭಾಳ
ಹಾಂ ಹಾಂ, ಅದರಲ್ಲಿ ಔಷಧಗಳೇ ಜಾಸ್ತಿ ಇವೆ.
ವಿಷಯುಕ್ತ ಆಹಾರನೇ ಭಾಳ ಆಗಿದೆ ಸರ್.
ಹಾಂ ಹಾಂ,
ಇದರಲ್ಲಿ ನಾವು ಯಾವುದೇ ರೀತಿ ಕೆಮಿಕಲ್ ಫರ್ಟಿಲೈಸರ್ ಏನೂ ಬಳಸಲಾರ್ದಂಗೆ ಪ್ಯೂರ್ಲಿ ಆರ್ಗಾನಿಕ್ ಆಗಿ ಬೆಳೆಯೋದು, ಸಾವಯವದಲ್ಲಿ ಬೆಳೆಯೋದು ಇರೋದ್ರಿಂದ ಇದು ಭಾಳ ಪೌಷ್ಟಿಕಾಂಶ ಇರ್ತದೆ ಸರ್.
ಎಸ್ ಸರ್. ಅಚ್ಚಾ ಅಚ್ಚಾ.
ನಾವು ಒಂದೇ ರೋಗಕ್ಕಂತ ಹೇಳಿ ತಿನ್ನೋಕಿನ ಇದು ಎಲ್ಲ ರೋಗಗಳಿಗೂ.
ಇಲ್ಲಿ ಬರೆದ್ರೆ ಸಾವಯವ ತಾಜಾ ಅಣಬೆ, ಅಣಬೆ ಪೌಡರ್, ಒಣ ಅಣಬೆ ಮತ್ತು ಅಣಬೆ ಹಪ್ಪಳ ಇವೆಲ್ಲ ಇದು ಮಾಡಿದ್ದಾರೆ ನೋಡಿ ರೈತ ಬಾಂಧವ್ರಿ.
ಹಾಂ ಸರ್, ತಾಜಾ ಅಣಬೆ. ಹಾಂ ಸರ್.
ಇದು ಅಣಬೆ ಕೃಷಿ ಇಷ್ಟು ಜಾಗದೊಳಗೆ ಮಾಡ್ತಾ ಇದ್ದಾರೆ ಅವರು. ಹಾಂ, ಇಲ್ಲಿ ಮಾಡ್ತಾ ಇದ್ದಾರೆ ಅಣಬೆ ಕೃಷಿ. ಇದನ್ನು ತೋರಿಸ್ರಿ ಸ್ವಲ್ಪ, ಇದನ್ನು ನೋಡ್ರಿ, ಇದನ್ನು ಬನ್ನಿ ಒಳಗಡೆ. ಹಾಂ, ಇದು ನೋಡಿ, ಇದು ಅಣಬೆ ಕೃಷಿ. ಇದು ಒಳಗಡೆ ನೋಡಿ, ಇದನ್ನು ಸರ್ ಇದೇ ಥರನೇ ತೂಕ ಹಾಕ್ಬೇಕಂತ ಸರ್ ಇದನ್ನು?
ಇದರಲ್ಲಿ ಆದ್ರೆ ಸರ್ ನಮಗೇನಾಗ್ತದ್ರಿ,
ಹಾಂ
ಸ್ವಲ್ಪ ಜಾಗದಲ್ಲಿ ಹೆಚ್ಚಿಗೆ ಬ್ಯಾಗ್ಗಳು ಕೊಡ್ತಾವೆ ಸರ್.
ಹಾಂ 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 ಹಾಂ
ಹಾಂ, ಇದನ್ನೇನದ್ರಿ ಕೆಲವೊಬ್ರು ಏನು ಮಾಡ್ತಾರೆ, ರ್ಯಾಕ್ ಸಿಸ್ಟಮ್ ಮಾಡ್ಕೊಂತಾರೆ.
ಹಾಂ
ರ್ಯಾಕ್ ಸಿಸ್ಟಮ್ ಮಾಡ್ಕೊಂಡಲ್ಲಿ ರೀ ಅವರಿಗೆ ಸ್ಪೇಸ್ನು ಜಾಸ್ತಿ ಹೋಗ್ತದೆ ಸರ್.
ಹಾಂ, ಸರಿ ಸರ್.
ಸ್ಪೇಸ್ ಜಾಸ್ತಿ ಹೋಗ್ತದ್ರಿ. ಪ್ಲಸ್ ಇನ್ನೊಂದು ಏನಾಗ್ತದ, ಈ ರೀತಿ ಇದು ಮಶ್ರೂಮ್ಗೆ ಯಾವಾಗಲೂ ಅಣಬೆಗೆ ಏನಾಗ್ತದ್ರಿ, ಗಾಳಿ ಯಾವಾಗಲೂ ಖುಲ್ಲಾ ಇರ್ಬೇಕು ಸರ್.
ಹಾಂ ಹಾಂ ಸರ್,
ಹಾಂ, ಈ ಥರ ಅಟ್ಮಾಸ್ಫಿಯರ್ ಖುಲ್ಲಾ ಇರ್ಬೇಕ್ರಿ ಅದಕ್ಕೆ ಪೂರ್ತಿ.
ಖುಲ್ಲಾ ಇರ್ಬೇಕು. ಇಲ್ಲಿ ಕಟ್ ಮಾಡಿರಲ್ಲ ಸರ್, ಅದು ಮುದ್ದಾಮ್ ಕಟ್ ಮಾಡ್ತೀರಿ ಅಂತ ಸರ್?
ಹೌದು ಸರ್, ನಾವು 21 ದಿನ ಇದು ಏನು ಬ್ಯಾಗ್ ತುಂಬಿ 18ರಿಂದ 21 ದಿನ ಆದ ನಂತರ ಏನು ಮಾಡ್ತೀವಿ ರೀ, ಮಶ್ರೂಮ್ ಬರ್ಲಿಕ್ಕೆ ನಾವು ಜಾಗ ಮಾಡಿಕೊಡ್ತೀವಿ ರೀ ಅವಕ್ಕೆ.
ಹಾಂ ರೀ ಸರ್.
ಹಾಂ ರೀ, 21 ದಿನ ತನಕ.
ಇಲ್ಲಿ ಬರ್ತಾ ಇದೆ ಸರ್, ಒಂದು ಮಶ್ರೂಮ್ ಬರ್ತಾ ಇದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹಾಂ, ಈ ಥರ ಬರ್ತದೆ.
ಈಗೆಲ್ಲ ಹಾರ್ವೆಸ್ಟ್ ಆಗಿದೆ ಸರ್. ನಿನ್ನೆ ಮೊನ್ನೆ ಪೂರ್ತಿ ಎಲ್ಲ ಹೋಗ್ಬಿಟ್ಟಿದೆ ಸರ್.
ಹಾಂ, ಹೋಗಿಬಿಟ್ಟಿದೆ.
ಹೌದೌದು ಸರ್, ಎಲ್ಲ ಕಸ್ಟಮರ್ ಕೇಳ್ತಾ ಇರ್ತಾರೆ. ಯಾಕಂದ್ರೆ ಇದನ್ನ ನಾವು ಬಿಡ್ಲಿಕ್ಕೂ ಬರಂಗಿಲ್ಲ ರೀ, ಒಂದಿನ ನಾಳೆ ಮಾಡ್ತೇನೆ.
ಇದು ದೊಡ್ಡದು ಬರುತ್ತೆ ಸರ್, ಎಲ್ಲ ಫುಲ್ ಎಲ್ಲ ಕಡೆ ಹಬ್ಬಿ ಬಿಡುತ್ತೆ ರೀ.
ಹೌದು ಸರ್, ಹೌದೌದು, ಪೂರಾ ಬರ್ತದೆ ಸರ್. ಇಡೀ ಬ್ಯಾಗ್ ತುಂಬ ನಾವು ಎಲ್ಲಿ ಕಟಿಂಗ್ ಕೊಟ್ಟಿರ್ತೀವಲ್ರಿ ಅಲ್ಲಿ ಪೂರ್ತಿ ಇಷ್ಟಿಷ್ಟು ಹೂವು ದೊಡ್ಡ ದೊಡ್ಡದು ಒಂದೊಂದು. ನನ್ನಲ್ಲಿ ನಾನು ಕೃಷಿ ಮಾಡಿದ ನಂತರ ನನ್ನಲ್ಲಿ ಬಂದಿದ್ದು ಎಷ್ಟಂದ್ರೆ ಒಂದೇ ಹೂವನೇ 317 ಗ್ರಾಮ್ ತನಕ ಬಂದಿತ್ತು ಸರ್. ಪಾವು ಕಿಲೋ ಮೇಲೆ ಜಾಸ್ತಿ ಒಂದೇ ಹೂವು ಐತೆ ಸರ್ ಅದು.
ಬಾಪ್ರೆ. ಹಾಂ ಹಾಂ, ಒಂದೇ ಹೂವು ರೀ.
ಹಾಂ ಸರ್, ಅಷ್ಟು ಈಲ್ಡ್ ನನಗೆ ಚಲೋ ಬಂದಿತ್ತು ಸರ್.
ಹಾಂ, ಅಲ್ಲ ಈಗ ಇದ್ರ ಮಧ್ಯದಲ್ಲಿ ಏನು ಡಿಸ್ಟೆನ್ಸ್ ಅದಲ್ಲ ಸರ್, ಇಷ್ಟು ಸಾಕು ರೀ ಅದು.
ಹಾಂ ಸರ್, ನಡೀತದೆ ಸರ್, ನಡೀತದೆ ರೀ.
ಅಷ್ಟು ತನಕ ಏನು ಹೋಗೋದಿಲ್ಲ ರೀ ಅವು ಬೆಳೆದು.
ಇಲ್ಲ ಇಲ್ರಿ, ಅಷ್ಟೇನು ಬೆಳೆದು ಹೋಗಂಗಿಲ್ಲ ರೀ.
ಹಾಂ ಹಾಂ, ಅಷ್ಟು ಬರ್ತಾವ್ರಿ.
ಇದೇನು ಈ ಬ್ಯಾಗ್ಲಿದ್ದ ಹಿಡಿದು ಇಷ್ಟು ಬರ್ತಾವೆ ಸರ್ ಎಲ್ಲ ಕೂಡ. ಹಾಂ ರೀ, ಹಾಂ, ಆ ಥರ ಬರ್ತದೆ ರೀ.
ಹಾಂ ಹಾಂ ಹಾಂ.
ಅದೇ ಕಾರಣಕ್ಕೆ ನಾವೇನು ಮಾಡ್ತೀವಿ,
ಈಗ ಎಷ್ಟು ಬ್ಯಾಗ್ ಅವ್ರಿ ಸರ್ ಇವೆಲ್ಲ ಕೂಡಿ?
ಇದು ನೋಡ್ರಿ ಸರ, ಇದು ಪ್ರೆಸೆಂಟ್ ಇರೋದು ಒಂದು 100 ಬ್ಯಾಗ್ ಸದ್ಯ ಇದಾವೆ ಸರ್.
ಈ ಸದ್ದು ಪ್ರೆಸೆಂಟ್ ಇದ್ದಿದ್ದು 100 ಬ್ಯಾಗ್ ಅದ.
ನಮ್ದು ಇದು ಟೋಟಲಿ ನಾ ಏನು ಮಾಡ್ಕೊಂಡಿದ್ದೀನಿ ಎಸ್ಟಿಮೇಟ್ ಅಂತಂದರೆ 490 ಬ್ಯಾಗ್ ಆಗ್ತಾವೆ ಸರ್ ಇಲ್ಲಿ.
ಹಾಂ ಹಾಂ
ಇದು 6 ಲೈನಿಂದು ಒಂದು ಲೈನ್ನಲ್ಲಿ 7 ಬ್ಯಾಗ್ ಕೊಡ್ತಾವೆ ಸರ್, 7 ಅಥವಾ 6.
ಹಾಂ, ಸರಿ ಸರ್, ಸರಿ ಸರ್.
ನನಗೆ ಮಿನಿಮಮ್ 4ರಿಂದ 450ರಿಂದ 490 ತನಕ ಹೆಚ್ಚು ಕಡಿಮೆ ಬ್ಯಾಗ್ ಕೊಡ್ತದೆ ಸರ್.
ಬರ್ತವೆ. ಈಗ 100 ಬ್ಯಾಗಕ್ಕೆ ಈಲ್ಡ್ ಎಷ್ಟು ಕೆಜಿ ಬರುತ್ತೆ ರೀ ಸರ್?
ಹಾಂ ಸರ್. ಸರ್, ನಮ್ಗೆ 100 ಬ್ಯಾಗ್ಕಿನಾಕಿನ ಒಂದು ಬ್ಯಾಗಿಗೆ ನಾವು ಏನು ತುಂಬಿದ್ದ ನಂತರ ನಮ್ಗೆ 25ರಿಂದ 26, 27ನೇ ದಿನಕ್ಕೆ ನಮ್ಗೆ ಫಸ್ಟ್ನೇ ಬೆಳೆ ಕಟಾವಿಗೆ ಬರ್ತದ್ರಿ.
ಹಾಂ ಹಾಂ ರೀ.
ನಾವು ಎಲ್ಲ ವಾತಾವರಣನೂ ಇದಕ್ಕೆ ಇನ್ವಾಲ್ವ್ ಆಗ್ತದ್ರಿ.
ಹಾಂ ರೀ.
ನಾವು ಪ್ಲಸ್ ಮಾಡ್ಕೋಬೇಕ್ರಿ ಅದನ್ನು. ಇನ್ನು ಬೀಜದ ಕ್ವಾಲಿಟಿ, ಇವು ಎಲ್ಲ ಆಧಾರದ ಮೇಲೆ ನಮಗೇನದ ಕೆಲವೊಂದು ಸಲ ನಮ್ದು ಅರ್ಧ ಕೆಜಿ ಮೇಲೆ ಫಸ್ಟ್ ಕ್ರಾಪೇ ಒಂದು ಬ್ಯಾಗಿಂದನೇ ಅರ್ಧ ಕೆಜಿ ಬರ್ತದ್ರಿ.
ಸರಿ ಸರ್. ಹಾಂ ಹಾಂ ಸರಿ ಸರ್.
ಕೆಲವೊಂದು ಸಲ ವಾತಾವರಣ ಸ್ವಲ್ಪ ಬಿಸಿ ಇರೋದು, ಆ ಥರ ಹಿಂಗೇನಾದ್ರೂ ಪ್ರಾಬ್ಲಮ್ ಆಗಿತ್ತಪ್ಪ ಅಂತಂದ್ರೆ, ಇಲ್ಲ ಬೀಜದ ಕ್ವಾಲಿಟಿ ಲೋ ಇತ್ತಂತಂದ್ರೆ ಅಲ್ಲಿ ನಮ್ಗೆ ಇಳುವರಿ ಕುಂಠಿತ ಆಗ್ತದ್ರಿ.
ಕುಂಠಿತ ಆಗುತ್ತೆ,
ಮಿನಿಮಮ್ ನಾ ಇಲ್ಲಿ ತನ ಮಾಡಿದ್ರಾಗ ಪ್ರತಿ ಸಲಾನು ಯಾವುದೇ ಬ್ಯಾಗ್ಲಿದ್ದಾದ್ರೂ ಮಿನಿಮಮ್ ಫಸ್ಟ್ ಕ್ರಾಪ್ ಅರ್ಧ ಕೆಜಿ ಅಂತೂ ತೊಗೊಂಡೈತೆ, 500 ಗ್ರಾಮ್ ಬಂದೇ ಬರ್ತದ್ರಿ.
ಬಂದೇ ಬರುತ್ತೆ ರೀ.
ನಂತರ ಏನದ ಎರಡನೇ ಕಟಾವು ಅದೇ ಬ್ಯಾಗ್ನಲ್ಲಿ 7ರಿಂದ 10 ದಿನದೊಳಗೆ ಮತ್ತೆ ಬರ್ತದೆ ಸರ್.
ಮತ್ತೆ ಅದೇ ಸೇಮ್ ಬ್ಯಾಗ್ನಾಗ ಕಟಾವು ಮಾಡಿದ ನಂತರ ರೀ.
ಎರಡನೇ ಅದೇ ಸೇಮ್ ಬ್ಯಾಗ್ ರೀ, ಅದೇ ಹೌದೌದ್ರಿ.
ಹಾಂ ಹಾಂ
ಎರಡನೇ ಬೆಳೆ ಬರ್ತದೆ ಸರ್. ಎರಡನೇ ಬೆಳೆ ಏನಿರ್ತದ್ರಿ, ಅದು ಸ್ವಲ್ಪ ಇದು ಆಲ್ರೆಡಿ ಇದ್ರದ್ದು ಶಕ್ತಿ ಪ್ರಮಾಣ ಕಡಿಮೆ ಆಗಿರುತ್ತೆ ರೀ.
ಹಾಂ ಸರಿ ಸರ್.
ಒಂದನೇ ಬೆಳೆ ಬಂದು ಹೋಗಿರ್ತದೆ. ಇದರಲ್ಲಿ ಮತ್ತೇನು ನಾವು ಎಕ್ಸ್ಟ್ರಾ ಏನು ಫೀಡ್ ಹಾಕುವುದಿಲ್ಲ, ಏನೂ ಇಲ್ಲ.
ಸರಿ ಸರ್.
ಅದು ಇದ್ದದ್ರಲ್ಲೇ ಮತ್ತೇನು ಮಾಡ್ತದೆ, ಮಿನಿಮಮ್ ಒಂದು 300, 250, 300 ಗ್ರಾಮ್, 350 ಗ್ರಾಮ್ ಈ ಥರ ಬರ್ತದ್ರಿ.
ಹಾಂ ಸರಿ ಸರ್.
ಇದಾದ ನಂತರ ಮತ್ತು 7ರಿಂದ 10ನೇ ದಿನಕ್ಕೆ ಮತ್ತೊಂದು ಮೂರನೇ ಕ್ರಾಪ್ ತೊಗೊಂತೀವಿ ಸರ್.
ಅಂದರೆ ಇದನ್ನು ಎರಡು ಕಟಾವು ಮಾಡಿದಾಗ 1 kg ಬರುತ್ತೆ ರೀ.
ಹಾಂ ಸರ್, ಮೂರು ಕಟಾವು ಮಾಡಿದಾಗ ನಮಗೆ 1 kg ಬರ್ತದ್ರಿ.
ಹೌದು ಸರ್, 1 kg ಬರುತ್ತೆ ರೀ ಸರ್.
ಇದು ಎಲ್ಲ ಸರ್ಕಲ್ ಕಂಪ್ಲೀಟ್ ಆಗ್ಬೇಕಾದ್ರೆ ಮೂರು ಕಟಾವಿಗೆ 45 ದಿನದೊಳಗೆ ಕಂಪ್ಲೀಟ್ ಆಗಿ.
ಮೂರು ಕಟಾವು ಆಗ್ಬೇಕಾದ್ರೆ ಎಷ್ಟು ಡೇ? ಮೂರು ಕಟಾವು ಆಗ್ಬೇಕಾದ್ರೆ 45 ದಿವ್ಸ ನೋಡ್ಬೇಕು ರೀ.
ಹೌದೌದು, ಹಾಂ ಸರ್.
ಹಾಂ, 1 kg ಈಗಿನ ಮಾರ್ಕೆಟ್ ರೇಟ್ ಏನದ ಸಾಹೇಬ್ರು?
ಈಗ ಸದ್ಯ ನಮ್ಮಲ್ಲಿ 500 ರೂಪಾಯಿ ಕೆಜಿ ಅಂತ ಹೇಳಿ ನಾವು ಮನೆಗೆ ಎಲ್ಲ ಸಪ್ಲೈ ಮಾಡ್ತಾ ಇದ್ದೇವೆ ಸರ್.
500 ರೂಪಾಯಿ KG.
500 ರೂಪಾಯಿ KG. ಹಾಂ ಸರ್, 1 kg 500 ರೂಪಾಯಿ.
ಹಾಂ, 1 kg. 45 ದಿವ್ಸನಾಗ ಒಂದು ಬ್ಯಾಗ್ 500 ರೂಪಾಯಿ ನಿಮ್ಮ ಪ್ರಾಡಕ್ಟ್ ಈಲ್ಡ್ ಕೊಡ್ತದೆ.
ಹಾಂ ರೀ, ಆದಾಯ ಕೊಡ್ತಾರೆ ಸರ್.
ಅಚ್ಚಾ ಅಚ್ಚಾ.
ಹಾಂ ಆ ಥರ.
ಹಾಂ, ಅಂದ್ರೆ 100 ಬ್ಯಾಗಿಗೆ 5000 ರುಪೀಸ್ ಆಯ್ತು ರೀ ಇದು.
Yes sir, yes sir.
ಹೌದಲ್ಲ ಸರ್?
ಹಾಂ ಹಾಂ ರೀ,
45 ಡೇಸ್ದೊಳಗೆ. ಅಚ್ಚಾ, ಅಂಥವು ನೀವು ಎಷ್ಟು ಬ್ಯಾಗ್ ಕಟ್ತೀರಿ ಸರ್ ಇಲ್ಲಿ?
490 ಬ್ಯಾಗ್ ಸರ್.
400 ಈ ಇಷ್ಟೇ ಜಾಗದೊಳಗೆ.
450ರಿಂದ 400 ಇದಿಷ್ಟೇ ಜಾಗದಲ್ಲಿ ಸರ್,
ಹಾಂ, ಇಷ್ಟೇ ಜಾಗದೊಳಗೆ 490 ಬ್ಯಾಗ್ ಕಟ್ತೀರಿ.
ಇದಿಷ್ಟೇ ಜಾಗದಲ್ಲಿ ಸರ್. ಹಾಂ ಸರ್, 90 ಬ್ಯಾಗ್ ಸರ್. ಹಾಂ ರೀ, ಹಾಂ ರೀ, ಹಾಂ ರೀ.
ಹೌದಾ ಸರ್?
ಒಂದು ಬ್ಯಾಗ್ ಒಂದು ಲೈನಿಗೆ ಏನಾಗ್ತದೆ ರೀ, 6 ಬ್ಯಾಗ್ ಕೊಡ್ತಾವ್ರಿ. ಒಂದು ಬ್ಯಾಗಿಗೆ 7 ಬ್ಯಾಗ್ ಕೊಡ್ತಾವ್ರಿ.
ಈಗ 490 ಬ್ಯಾಗ್ ಅಂದ್ರೆ ಈಗ ಎಷ್ಟು ಸುಮ್ ಅಪ್ರಾಕ್ಸಿಮೇಟ್ ಎಷ್ಟು ಇನ್ಕಮ್ ಆದಂಗೆ ಐತೆ ಸರ್ ಒಂದು 45 ಡೇಸ್ ದೀಡ್ ತಿಂಗಳದಾಗ?
ದೀಡ್ ತಿಂಗಳದಾಗ ನೋಡಿರಿ ಸರ್, ಈಗ 100 ಬ್ಯಾಗಿಗೆ 5,000 ಅಂದರೆ ನಮಗೆ 20,000 ಮೇಲೆ.
5000 ಅಂದ್ರೆ 20,000.
ಹಾಂ Sir, yes sir, yes sir.
15 ಡೇಸ್ನಲ್ಲಿ, ಸಾರಿ 45 ಡೇಸ್ನಲ್ಲಿ ಇಷ್ಟೇ ಜಾಗದೊಳಗೆ ಎಷ್ಟು ಬರ್ತಂದ್ರಿ ಸರ್?
ಹಾಂ, 45 ಡೇಸ್. ಹಾಂ ಸರ್. ಹಾಂ, 20,000 ತನಕ.
20,000 ಇಷ್ಟೇ ಜಾಗದೊಳಗೆ ಅವ್ರು ತೆಗಿತಾ ಇದ್ದಾರೆ.
ಹಾಂ ಸರ್, ಹಾಂ.
ಹಾಂ, ಯಾವ ನೌಕರಿ ಒಳಗೆ ನಿಮಗೆ ಈ ಪೇಮೆಂಟ್ ಸಿಗ್ತದೆ ಹೇಳಿ ನಮಗೆ. ಸ್ವಂತ ಸ್ವಂತ ಬಾಸ್ ಅವರು ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಈಗ ಇದು ಸ್ಟಾರ್ಟ್ ಮಾಡಿ ಎಷ್ಟು ದಿವಸ ಆಯ್ತು ಸರ್?
ನಮ್ಮದು 1.5 ವರ್ಷ ಆಯ್ತು ಸರ್. ಮುಂಚೆ ನಾನು ಗಣೇಶ್ ನಗರದಲ್ಲಿ ಲಕ್ಷ್ಮೀ ಗುಡಿ ಹಿಂದ್ಗಡೆ, ಹಾಂ ಸರ್, ಮನಿ ಬಾಜು ನಮ್ಮ ಸ್ವಲ್ಪ ಪರಿಚಯದವ್ರದ್ದು ಒಂದು ಗುಂಟ ಜಾಗ ಇತ್ತು ಸರ್.
ಹಾಂ, ಅಲ್ಲೇ ಮನೆಯೊಳಗೇನೋ ಮಾಡ್ತೀರಿ ಅಂತ ಸುದ್ದಿ. ಹಾಂ ಸರ್.
ಅದು ನಮ್ಮ ಸ್ವಂತ ಅಲ್ರಿ.
ಹಾಂ,
ಅದೇ ಜಾಗದಲ್ಲಿ ಅವ್ರಿಗೆ ಕೇಳ್ಕೊಂಡು ಅವ್ರೇನಂದ್ರು ಇಲ್ರಿ ಮಾಡ್ಕೊಳ್ರಿ ಅಂತಂದ್ರು.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ರೀ?
ಅಲ್ಲಿ ಇಲ್ಲಿ ಬಂದು ನಾನು ಮೇ ಬಂದೀನಿ ಸರ್. ಮೇ ಇದೆ 2024 ಮೇ ತಿಂಗಳಲ್ಲಿ ಫಸ್ಟ್ ಇಲ್ಲಿ ಬ್ಯಾಗ್ ಕಟ್ಟಿದ್ದಂದ್ರೆ ಮೇ 16 ಸರ್.
ಮೇಕ್ ಬಂದಿರಿ. ಹಾಂ ಹಾಂ, ಓಕೆ ಓಕೆ
16ಕ್ಕೆ ಮೇ 16ನೇ ತಾರೀಕಿಂದ ಇಲ್ಲಿ ಇದು ಚಾಲೂ ಮಾಡೀನಿ sir ಅಣಬೆ ಕೃಷಿ.
okay sir, okay okay, ಬನ್ನಿ ಸರ್, ಬನ್ನಿ.
ಹಾಂ sir. ಹಾಂ ಸರ್.
ಮತ್ತು ಇದ್ರ ವಿಶೇಷತೆ ಏನು ಹೇಳ್ತೀರೇನು ಸರ್?
ಇದೇನದ ರೀ, ಸಣ್ಣ ಜಾಗದಲ್ಲಿ ಈಗ ಭೂ ರಹಿತ ಕೆಲವೊಬ್ರಿಗೆ ಆಸಕ್ತಿ ಭಾಳ ಇರ್ತದ್ರಿ.
ಹಾಂ,
ಅದು ಒಂದು ಗಾದೆ ಮಾತದ, ಹಲ್ಲಿದ್ದವ್ರಿಗೆ ಕಡ್ಲಿಲ್ಲ, ಕಡ್ಲಿದ್ದವ್ರಿಗೆ ಹಲ್ಲಿಲ್ಲ ಅಂತೇಳಿ.
ಹೌದು ಹೌದು ಸರ್, ಹೌದು ಸರ್.
ಅದೇ ಕಾರಣ ಕೆಲವೊಬ್ರಿಗೆ ಇರ್ತದ ಕೃಷಿ ಮಾಡ್ಬೇಕನ್ನೋ ವಿಚಾರದಲ್ಲಿ ಈಗೀಗ ಯುವಕರೆಲ್ಲ ಭಾಳ ಜನ ಬರ್ತಿದ್ದಾರೆ, ಆಸಕ್ತಿ ತೋರಿಸ್ತಿದ್ದಾರೆ.
ಹಾಂ ಸರ್,
ಆ ಅಂಥವ್ರಿಗೆ ಏನು ಹೇಳಕತ್ತಂದ್ರೆ ಇದು ಬೆಸ್ಟ್ ಆಪ್ಷನ್ ರೀ ಇದು ಅಣಬೆ.
ಬೆಸ್ಟ್. ಹಾಂ ಹಾಂ
ಯಾಕಂದ್ರೆ ನಮ್ಗೆ 1 ಎಕರೆ ಅರ್ಧ ಎಕರೆ ಜಮೀನೇನು ಬೇಕಾಗಂಗಿಲ್ಲ, ನಿಮಗೆ ಒಂದು ಗುಂಟ ಇತ್ತಂದ್ರೂ ಸಾಕು, ಏಕದಮ್ ಚಲೋ ಬರ್ತದ್ರಿ.
ಹಾಂ ಹಾಂ, ಸಫಿಷಿಯೆಂಟ್ ಮಾಡ್ಕೋಬೋದು.
ಇದರಲ್ಲಿ ಏನದ, ಒಂದು ಗುಂಟ ಜಾಗದಲ್ಲಿನೇ ಒಬ್ಬ ಮನುಷ್ಯ ಒಂದು ಫ್ಯಾಮಿಲಿನ ಸಾಕುವಷ್ಟು ಸ್ವಲ್ಪ ಎಲ್ಲ ಸೆಟಪ್ ಆಗುತ್ತನ.
ಹಾಂ,
ಯಾವುದೇ ಒಂದು ಕೆಲಸ ಇರಲಿ, ತಾಳ್ಮೆ ಇರ್ಲಿಕ್ಕಂದ್ರೆ ಯಾವುದು ನಡೆಯಂಗಿಲ್ಲ ರೀ. ಅದು ಏನದ, ಸ್ವಲ್ಪ ತಾಳ್ಮೆ ಇಟ್ಕೊಂಡು ಅದ್ರ ಬಗ್ಗೆ ಆಸಕ್ತಿ ಸಕ್ಸಸ್ ಆಯ್ತು ಸರ್.
ನಡೆಯಂಗಿಲ್ಲ ರೀ. ಸಕ್ಸಸ್.
ಹಾಂ ಸರ್. ಆದಾಯ ಏನೂ ಅದ ರೀ ಇದ್ರಾಗ.
ಹಾಂ ಸರ್.
ಹಾಂ ಸರ್. ಇದರಿಂದ ಒಳ್ಳೆ ಒಳ್ಳೆ ಉತ್ತಮ ಆದಾಯ ಮಾಡ್ಕೋಬೋದು ಸರ್. ಮತ್ತು ನಾವೇನದೀವ್ರಿ ಇದನ್ನ ಇದರಲ್ಲಿ ಮತ್ತೆ ಇನ್ನೊಂದು ಏನದ ಸರ್, ಯಾವುದೇ ಐಟಮ್ ಕೆಡುದಿಲ್ರಿ, ವೇಸ್ಟ್ ಇಲ್ಲ ಇದರಲ್ಲಿ.
ಹಾಂ ಹಾಂ ಹಾಂ
ಅಣಬೆ ಫ್ರೆಶ್ ಇದ್ದಾಗ ಅದು ಮಾರ್ಕೊಂತೀವ್ರಿ.
ಹಾಂ
ನಮಗೆ ಇನ್ ಕೇಸ್ ಫ್ರೆಶ್ ಯಾರು ಕೇಳಿಲ್ಲಪ್ಪ ಅಂತಂದ್ರೆ ನಾವೇನ್ ಮಾಡ್ತೀವಿ, ಅದನ್ನ ಒಣಗಿಸ್ತೀವ್ರಿ ಬಿಸಿಲಿಗೆ ಸನ್ ಡ್ರೈ ಮಾಡ್ಕೊಂಡು.
ಹಾಂ ಹಾಂ ಹಾಂ
ಅದು ಮತ್ತೆ ಇನ್ನ ಪ್ರೋಟೀನ್ ವಿಟಮಿನ್ ಡಿ ರಿಚ್ ಆಗ್ತದೆ ಸರ್.
ಹಾಂ, ಹೌದು.
ಅದು ಭಾಳ ಬೇಡಿಕೆ ಅದ ರೀ. ಪೌಡ್ರ್ ಮಾತ್ರ ಭಾಳ ಬೇಡಿಕೆ ಅದ.
ಆಯ್ತು, 4000 ರೂಪಾಯಿ ಕೆಜಿ.
ಅದನ್ನ 4000 ರೂಪಾಯಿ ಕೆಜಿ ಮಾರ್ತೀವಿ ಸರ್. 4000 ರೂಪಾಯಿ 1 KG.
ನೀವು ಮಾರೀರೇನು sir 4000 KG?
Yes sir, yes sir. ನಮ್ಮಲ್ಲಿ ಶುಗರ್ ಪೇಷಂಟ್ ಇದ್ದಾರೆ ಸರ್.
ಎಲ್ಲಿಗೆ ಮಾರ್ತೀರಿ ಸರ್ ಪೌಡರು?
ನಮ್ಮ ಹೋಮ್ ಕನ್ಸ್ಯೂಮರ್ಸ್ ಭಾಳ ಇದ್ದಾರೆ ರೀ, ಅವರಲ್ಲಿ ಹೋಗಿ ಕೊಟ್ಬಿಡ್ತೀವಿ ಸರ್.
ಹಾಂ, ಅಚ್ಚಾ.
ಇದಕ್ಕೆ ಏನು ಯಾವುದೇ ಏಜ್ ಲಿಮಿಟ್ ಆ ಥರ ಏನು.
ಬಟ್ ಇದು ಅಣಬೆ ಪೌಡರ್ ತಿನ್ನೋದ್ರಿಂದ ಶುಗರ್ ಕಂಟ್ರೋಲ್ ಬರುತ್ತೆ.
Yes sir, yes sir.
ಹಾಂ
ಇದು ಬ್ಲಡ್ನಲ್ಲಿರೋ ಗ್ಲುಕೋಸ್ ಪ್ರಮಾಣ ಏನದ ಸರ್, ವೇರಿಯೇಷನ್ ಆದರೆ ಅವ್ರಿಗೆ ಶುಗರ್ನವ್ರಿಗೆ ತ್ರಾಸ ಆಗ್ತದೆ ರೀ.
ಹಾಂ
ಇದು ಒಟ್ಟ ಅದನ್ನು ವೇರಿಯೇಷನ್ ಆಗಕ ಬಿಡುದಿಲ್ಲ ರೀ ಗ್ಲುಕೋಸ್ ಪ್ರಮಾಣ.
ಹಾಂ
ಇದರಲ್ಲಿ ಕೆಲವೊಂದು ವಿಟಮಿನ್, ಪ್ರೋಟೀನ್, ಮೈಕ್ರೋ ಇದು ನ್ಯೂಟ್ರಿಷನ್ ಎಲ್ಲ ಇರೋದ್ರಿಂದ ಅವು ಕೆಲವೊಂದು ಏನದ ರೀ ರಕ್ತದಲ್ಲಿ ಇದು ಗ್ಲುಕೋಸ್ ಪ್ರಮಾಣನ ಒಂದೇ ಲೆವೆಲ್ ಮೇಂಟೈನ್ ಮಾಡ್ಕೊಂಡ್ ಬರ್ತಾವ್ರಿ.
ಹಾಂ ಹಾಂ, ಅಚ್ಚಾ ಅಚ್ಚಾ.
ಹಾಂ ರೀ. ಈಗೇನು ಶುಗರ್ದವ್ರಿಗೆ ಒಂದು 220 ಉದಾಹರಣೆಗೆ ಇತ್ತಂದ್ರೆ ಚೆಕ್ ಮಾಡಿದ್ರು 225 30 ಆಗಿರ್ಬೇಕು ಅಷ್ಟೇ. ಸಡನ್ಲಿ ಕೆಲವೊಬ್ರಿಗೆ ಏನಾಗ್ತದ್ರಿ 400 ಆಗ್ಬಿಟ್ಟಿರುತ್ತೆ, ಹಿಂಗೆ ಕೆಳಗೆ ಡೌನ್ ಬರ್ತದೆ.
ಹಾಂ
ಈ ತರ ಇದು ಕ್ರಮಬದ್ಧ ಸೇವನೆ ಮಾಡ್ಬೇಕ್ರಿ. ಮತ್ತೆ ವಾರದಲ್ಲಿ ಒಂದ್ ಅಥವಾ ಎರಡು ಬೇರೆ ಇದನ್ನ ಹಸಿದಾಯ್ತು ಇಲ್ಲ ಪೌಡರ್ ಆಯ್ತು, ಈ ತರ ಯಾವ್ದಾದ್ರು ಸೇವನೆ ಮಾಡ್ಕೊಂತ ಹೋದ್ರಪ್ಪ ಅಂದ್ರೆ ಎರಡು ಬೇರೆ ಬೇರೆ ನಡೀತದೆ ಸರ್.
ಹಾಂ, ಒಂದು ಸಲ ಅಥವಾ ಎರಡು ಸಲ. ಹಾಂ
ಆ ಥರ ಮಾಡ್ಕೊಂತ ಹೋದ್ರೆ ಅವರಿಗೆ ಅದು ದೇಹಕ್ಕೆ ಹತ್ತುಕೊಂಡು ಅಲ್ಲಿದ್ದ ಎಫೆಕ್ಟ್ ತೋರ್ಸ್ಲಿಕ್ಕೆ ಚಾಲು ಆಗ್ತದೆ. ನಾವು ಯಾವಾಗ ವರ್ಷಕ್ಕೊಮ್ಮೆ ಅಣಬೆ ತಿಂದು ನನಗೇನು ಆಗಲಿಲ್ಲ ಅಂದ್ರೆ ಬರೋದಿಲ್ಲ ರೀ, ಆ ಥರ ಏನಿಲ್ಲ.
ಸರಿ. ಹಾಂ ಹಾಂ ಅದೇ ಅದೇ.
ಹಂಗೇನದ ಇದನ್ನ ಕ್ರಮಬದ್ಧ ಸೇವನೆಯಿಂದ ಎಲ್ಲಾ ಥರ ಸರ್, ಶುಗರ್ ಒಂದೇ ಅಂತಲ್ಲ ಇದು.
ಹಾಂ
ನಾ ಅದೇ ಕಾರಣಕ್ಕೆ ನಮ್ದು MYSTIC ಮಶ್ರೂಮ್ ನಮ್ಮ ಕಂಪ್ನಿದು ಸ್ಲೋಗನ್ ಏನು ಮಾಡೀನಂದ್ರೆ, ನಾನು ಭಾಳ ವಿಚಾರ ಮಾಡ್ಕೊಂಡು ಆಹಾರ ಕಮ್ಮಿ ಔಷಧಿ ಜಾಸ್ತಿ ಅಂತ ಹೇಳಿ ಇದೇ ರೀಸನ್ಗಾಗಿ ಅದನ್ನ ಮಾಡಿದ್ದೆ ಸರ್.
ಹ್ಞೂ ಹ್ಞೂ.
ನೀವು ಯಾವುದೇ ವಿಚಾರ ರೋಗ ತಗೊಂಡು ಇಂಥದ್ದು ಐತ್ರಪ್ಪ ಅಂತಂದ್ರೆ ಮೂಲ ವ್ಯಾಧಿಗೂ ಬರ್ತದೆ ಸರ್ ಇದು.
ಅಚ್ಚಾ ಅಚ್ಚಾ, ವೆರಿ ಗುಡ್. ಹಾಂ,
ಯಾವುದೇ ಯಾವ್ದು ಹೇಳ್ತೀರಿ ಅದಕ್ಕೆಲ್ಲಾನು ಇದರಲ್ಲಿ ಏನದ್ರಿ ಅದಕ್ಕೆ ಪರಿಹಾರ ಇದ್ದೇ ಇದೆ.
ರೈಟ್ ಸರ್, ರೈಟ್.
ಹಾ ಸರ್, ಒಂದು ಭಾಳ ಅಂದ್ರೆ ಭಾಳ ಉತ್ತಮ ಮತ್ತು ಸಸ್ಯಾಹಾರ ಸರ್ ಇದು. ಇದರಲ್ಲಿ ಮತ್ತು ಕೆಲವೊಂದು ಜನಗಳಲ್ಲಿ ಏನದ ಇದ್ರ ಬಗ್ಗೆ ನಾನ್ ವೆಜ್ ಅನ್ನು ಏನು ಮಾಂಸಾಹಾರ ಜಾತಿಗೆ ಬರ್ತದೆ ಇದು ಅನ್ನೋದು.
ಹಾಂ,
ಮಾಂಸಾಹಾರ ಅಂದ್ರೆ ಯಾವಾಗಲೂ ಪ್ರಾಣಿಗಳಿಂದ ಬರ್ತದೆ ಸರ್, ಪ್ರಾಣಿಗಳಿಂದ ಇದು ಬೆಳೀತದ್ರಿ ಹೂವು, ಇಲ್ಲೇ ಸಸ್ಯ ಬೆಳೀತದ್ರಿ, ನಮ್ಮ ಕಣ್ಣೆದುರಿಗೆ ಬೆಳೀತದ.
ಹೌದು ಸರ್, ಹೌದು ಸರ್. ಹಾಂ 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 ರೀ.
ಬೀಜ ಹಾಕ್ತೀವಿ ನಾವು ಇದಕ್ಕೆ ಪ್ಲಸ್ ಮತ್ತೆ.
ಹಾಂ
ಆ ಕಾರಣಕ್ಕೆ ಇದು ಏನು ಯಾವುದು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಇದು ಮಾಂಸಾಹಾರ ಅಲ್ರಿ, ಸಸ್ಯಾಹಾರಿ ಮಾಂಸ ಅಂತ ಕರೀತಾರೆ ಇದಕ್ಕೆ.
ಹಾಂ ಸರ್. ಹಾಂ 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 ಹಾಂ, ಅಷ್ಟು ವಿಟಮಿನ್ಸ್ ಇರ್ತದೆ.
ಅಂದ್ರೆ ಮಾಂಸ ತಿಂದ್ರೆ ಎಷ್ಟು ನಮಗೆ ಪೋಷಕಾಂಶ ಸಿಗಬೇಕು ಅದಕ್ಕಿಂತ ಹೆಚ್ಚಿನ ಪೋಷಕಾಂಶಗಳು ಸಸ್ಯಾಹಾರ ಮಾಂಸ ಅಂತ ಕರೀತಾರೆ. ಅದೇ ಕಾರಣಕ್ಕೆ ಕರೆಯೋದ್ರಿ ಇದನ್ನ.
Yes sir, yes sir.
ಆ ಥರ ಇದೆ sir.
Okay okay, thank you sir, thank you. ಬರ್ರಿ ಸರ್. ಹಾಂ ಹಾಂ, ಅಷ್ಟೇ ಸಾಕು, ಸ್ವಲ್ಪ ಕಾಣ್ರೆ ಸಾಕು. ಹಾಂ, ಬಿಡ್ರಿ ಬಿಡ್ರಿ ಬಿಡ್ರಿ, ಬರ್ರಿ ಸರ್. ಸರ್, ಇದೇನು ಹುಲ್ಲು ಅದಲ್ಲ, ಇದು ಯಾವ ಹುಲ್ಲು ಸರ್ ಇದು?
ಹಾಂ ಸರ್, ಇದು ಭತ್ತದ ಹುಲ್ಲು ಸರ್, ಪ್ಯಾಡಿಸ್ಟ್ರಾ ರೀ.
ಹಾಂ ಸರ್.
ಇದು ನಮ್ಮ ಭಾಗದಲ್ಲಿ ಇದ್ರದ್ದು ಸಿಗುವುದಿಲ್ಲ ಸರ್.
ಹಾಂ, ಎಲ್ಲಿಂದ ತರಿಸ್ತೀರಿ ಸರ್ ಅದನ್ನು?
ಇಲ್ಲಿನ ರೈತರು ಯಾರು ಭತ್ತ ಬೆಳೆದಿಲ್ಲ. ಇದನ್ನ ನಾವು ರಾಯಚೂರು ಡಿಸ್ಟಿಕ್ ಸಿಂಧನೂರಿಂದ ತರಿಸ್ತೇವೆ ಸರ್. ಹಾಂ ರೀ.
ಎಷ್ಟು ತರಿಸ್ತೀರಿ, ಎಷ್ಟು ಪ್ರಮಾಣದೊಳಗೆ ತರಿಸ್ತೀರಿ?
ನಾವು ಪ್ರತಿ ಸಲ ಒಂದು ನಮ್ಮದು ಕಾರ್ ಇದೆ ಸರ್, ಅದರಲ್ಲಿ ಏನು ಮಾಡ್ಕೊತೀವಿ ರೀ, ಹೋದಾಗೊಮ್ಮೆ ಬಂದಾಗೊಮ್ಮೆ ಒಂದು 5ರಿಂದ 6 ಪೆಂಡಿ ಕಾರ್ನಲ್ಲಿ ಇಟ್ಕೊಂಡು ಬರ್ತೀವಿ ಸರ್.
ಹಾಂ ರೀ. ಎಷ್ಟು 5-6 ಪೆಂಡಿ ಎಷ್ಟು ದಿವಸ ಬರುತ್ತೆ ರೀ ಸರ್ ನಿಮ್ಗೆ?
ಸರ್, ಇದು ನಮಗೇನದಲ್ಲ ಒಂದು ಪೆಂಡಿ 18ರಿಂದ 20 kg ಇದು ವೇಟ್ ಬರ್ತದೆ ಸರ್ ಇದು.
ಸರಿ ಸರ್. ಹಾಂ
ಇದರಲ್ಲಿ ನಮಗೆ ನಾವೇನು 1 kg ಇವಾಗ ಒಳಗೆ ನೋಡಿದ್ವಲ್ರಿ ಬ್ಯಾಗ್ಗಳು, ಮಶ್ರೂಮ್ ಬ್ಯಾಗ್ಗಳು, ಅಂಥವು 45ರಿಂದ 50 ಬ್ಯಾಗ್ ಬರ್ತಾವೆ ಸರ್ ಒಂದು ಇದರಲ್ಲಿದ್ದಾರೆ.
ಹಾಂ. ಇದ್ರಲ್ಲಿ ಏನು ಪ್ಯಾಕ್ ಮಾಡ್ತೀರಿ ಏನು ಸರ್ ನೀವು?
ಹಾಂ ಸರ್.
ಈಗ ನೀವು ಎಲ್ಲೇ ಎಕ್ಸ್ಪೋರ್ಟ್ ಮಾಡಬೇಕು, ಕಳಿಸ್ಬೇಕು ಅಂದ್ರೆ ಇದ್ರೊಳಗೆ ಪ್ಯಾಕ್ ಮಾಡಿ ಕಳಿಸ್ತೀರೇನು?
ಇಲ್ಲ ಇಲ್ಲ ಸರ್, ಇದನ್ನ ಭತ್ತದ ಹುಲ್ಲಾಗೆ ನಾವು ಅಣಬೆ ಬೆಳೆಯೋದು ಸರ್.
ಹಾಂ, ಮತ್ತು ಇದು ಎದಕ್ಕೆ ಯೂಸ್ ಮಾಡ್ತೀರಿ ಸರ್? ಈಗ ಅಲ್ಲಿ ಕಟ್ಟಿದ್ದು ನೋಡಿದೆವು ನಾವು.
ಅದರಲ್ಲಿ ನಾವೇನು ಹಾಕಿರ್ತೀವಲ್ಲ ಸರ್, ಬೀಜ ಮತ್ತು ಭತ್ತದ ಹುಲ್ಲು.
ಹ್ಞೂ,
ಭತ್ತದ ಹುಲ್ಲು ಇದನ್ನ ಏನದಲ್ರಿ ಸಣ್ಣಗ ಭತ್ತದ ಹುಲ್ಲು ಐತೆ ಸರ್, ಬೀಜ ಅಷ್ಟೇ ಅಷ್ಟೇ ಸರ್.
ಆ ಪ್ಯಾಕ್ದೊಳಗೆ ಏನದಾವ, ಭತ್ತದ ಹುಲ್ಲಿನೊಳಗೆ ಬೀಜ ಹಾಕಿ ಕಟ್ಟಿರಿ ಏನು ಸರ್? ಮತ್ತೆ ಎಲ್ಲ ವೈಟೇ ಕಾಣಿಸ್ತದೆ ಸರ್ ಅದು.
ಹೌದು ಸರ್, ಅದೇ ಬೆಳ್ಳಗ, ಅದೇ ಮಶ್ರೂಮ್ ಬರೋದೇ ಬೆಳ್ಳಗ ಮೈಸೆಲಿಯಂ ಅಂತ ಕರಿತೀವ್ರಿ ನಾವು, ಅದು ಬಂದ್ ಅದೇ ಬರ್ತದೆ ಸರ್.
ಓ, ಅದು ವೈಟ್ ಆ ಮಶ್ರೂಮ್ ಬೀಜ ಹಾಕ್ತೀರಿ ಏನು ಸರ್?
ಹಾಂ ಸರ್, ಹಾಂ ಸರ್.
ಆ ಬೀಜ ಎಲ್ಲಿ ಏನು ತರಿಸ್ತೀರಿ ಸರ್?
ನಾವು ಬೆಂಗಳೂರಿನಿಂದ IIHR ಅವರು ಸ್ವಲ್ಪ ರೆಫರ್ ಮಾಡಿದ್ದವ್ರ ಕಡೆಯಿಂದ ತರಿಸ್ತಾ ಇದೀವಿ ಸರ್. ಅದು 150 ರೂಪಾಯಿ ಕೆಜಿ.
ಹಾಂ, ಒಂದು ಪ್ಯಾಕ್ ನೀನು ಕಟ್ಟಿರಲ್ಲ ಸರ್ ಅಲ್ಲಿ, ಅದ್ರೊಳಗೆ ಎಷ್ಟು ಬೀಜ ಕೂಡ್ತಾವ್ರಿ ಅಂದಾಜು?
ಹಾಂ ರೀ, ಹಾಂ ರೀ. ಅದರಲ್ಲಿ 100 ಗ್ರಾಮ್ ಬೀಜ ಹಾಕ್ಬೇಕು ಸರ್ ಆ್ಯಕ್ಚುಲಿ.
100 ಗ್ರಾಮ್ ಬೀಜ ಹಾಕ್ಬೇಕು ರೀ.
ಹಾಂ ರೀ. ಅದು ಏನದ ರೀ, ಫಸ್ಟು ಭತ್ತದ ಹುಲ್ಲು ಹಾಕೋದ್ರಿ, ಒತ್ತುದ್ ಸರ್.
ಹಾಂ ರೀ.
ಅದನ್ನ ಏರ್ ಟೈಟ್ ಮಾಡಿ ಒತ್ತುದ್ರಿ.
ಹಾಂ ರೀ. ಹಾಂ ರೀ.
ಒತ್ತಿ ಒಂದ್ ಲೇಯರ್ ದಂಡಿಗುಂಟ ಏನದಲ್ರಿ, ಬ್ಯಾಗ್ ತುಂಬ ದಂಡಿಗುಂಟ ಪೂರ್ತಿ ಒಂದ್ ಲೇಯರ್ ಬೀಜ ಹಾಕೊಳ್ಳೋದ್ರಿ.
ಹ್ಞೂ. ಹಾಂ ಸರ್.
ಮತ್ತ ಸೆಕೆಂಡ್ ಹುಲ್ಲು ಹಾಕೋದ್ರಿ ಮತ್ತೊಮ್ಮೆ, ಮತ್ತ ಎರಡನೇ ಲೇಯರ್ ಬೀಜ ಹಾಕೋದ್ರಿ.
ಹಾಂ ಸರ್. ಹಾಂ
ಅದ್ರಂಗ 3 ಲೇಯರ್ ನಾವು ಬೀಜ ಹಾಕೊಂತೀವಿ ಸರ್.
ಹಾಂ ಸರ್.
ಅದು 12 × 18, 12 × 18 ಸೈಜ್ದು ಕ್ಯಾರಿ ಬ್ಯಾಗ್ ಸಿಗ್ತಾವ ಸರ್. PP cover ಅಂತ ಹೇಳಿ ಬರ್ತಾವ್ರಿ, ಪ್ಲಾಸ್ಟಿಕ್ ಪ್ರಪಲಿನ್ ಅಂತೇಳಿ.
ಸರಿ ಸರ್, ಸರಿ ಸರ್.
ಅದ್ರದ್ದು ಕವರ್ ಏನದಲ್ರಿ ಹಾಕೊಂಡು ಅದೇ ಬ್ಯಾಗ್ ಆತಂದ್ರೆ ಭಾಳ ಬೆಸ್ಟ್ ರೀ.
ಹಾಂ
ಬ್ಯಾರೆವಾದ್ರೂ ಬರ್ತದೆ, ಏನು ತೊಂದರೆ ಇಲ್ಲ.
ಹಾಂ
ಆ ಬ್ಯಾಗ್ನಲ್ಲಿ ನಾವೇನ್ ಮಾಡ್ತೀವ್ರಿ, ನಾವು ಕುದಿಸಿದ ಹುಲ್ಲು ಏನಿರ್ತದಲ್ರಿ ಅದನ್ನ 3 ಲೇಯರ್ನಂಗ ಒಂದು ಲೇಯರಿಗೆ 30 ಗ್ರಾಮ್ ಬೀಜ, ಹೆಚ್ಚು ಕಡಿಮೆ 30 ಗ್ರಾಮ್ ಅಂದ್ರು 100 ಗ್ರಾಮ್ ಅಂತೂ ಹೋಗೇ ಹೋಗ್ತದೆ ಸರ್.
ಹಾಂ ಸರಿ ಸರ್.
ಈಗ ನಮಗೆ 1 kg ಬೀಜಕ್ಕೆ 1000 ಗ್ರಾಮ್ ಇರ್ತದ್ರಿ. ನಮಗೆ 1 kg ಬೀಜದಲ್ಲಿ 10 ಬ್ಯಾಗ್ ಅಂತವು ರೆಡಿ ಆಗ್ತಾವ ಸರ್.
ಅಂಥ 1 kg ಬ್ಯಾಗ್ನೊಳಗೆ ಅದು ಬೀಜ ಹೆಂಗೆ kg ಸಿಗುತ್ತೆ ರೀ ಸರ್?
ಹಾಂ ಸರ್, ಹಾಂ ಸರ್, 10 ಬ್ಯಾಗ್ ರೆಡಿ ಆಗ್ತಾವ. ನಮಗೆ 150 ರೂಪಾಯಿ, 140 ರೂಪಾಯಿ ಈ ಥರ ಕೆಜಿ ಸಿಗ್ತದೆ.
ಚಲೋ ಗ್ರೇಡದ್ದು ರೀ ಬೆಂಗಳೂರು.
ಹಾಂ ಸರ್, ಅದು ಗ್ರೇಡ್ ಮೇಲೆ ಇದ್ದಾವ್ರಿ. ಹಾಂ ಸರ್, IIHRದಲ್ಲಿ ಅಂತಂದರೆ ಹಾಂ ಸರ್,
ಹಾಂ ಸರ್. ಈಗ ನಂದೊಂದು ಏನು ಪ್ರಶ್ನೆ ಸರ್ ತಮಗಂದ್ರೆ, ಇದು ನೆಲ್ ಹುಲ್ಲು ಬಿಟ್ಟರೆ ಬೇರೆ ನಡಿದಿಲ್ಲ ಅಂತ ಹೇಳ್ತೀರಿ ನೀವು?
ಹಾಂ ರೀ, ಬರ್ತದೆ ಸರ್, ಬೇರೆದಲ್ಲಿ ಬರ್ತದ್ರಿ.
ಹಾಂ ಹಾಂ
ಈಗ ಯಾವ್ದಾರ ಅಲ್ಲಿ ಒಂದು ಹೈ ಒಳಗೆ ಬೇಕಂದ್ರೆ ನಮಗೆ ಈಲ್ಡ್ ಅಥವಾ ಕ್ವಾಲಿಟಿ ಮಶ್ರೂಮ್ಗೆ ಬರ್ತದ, ಪ್ಯಾಡಿಸ್ಟ್ರಾನೇ ಸೂಕ್ತ ಐತ್ರಿ.
ಹಾಂ ಸರ್,
ಹಾಂ ರೀ.
ಸೂಕ್ತದಲ್ಲ ರೀ.
ಇದ್ರಕಿನ ನಾವು ಗೋವಿನ ಜೋಳದ್ದು ಇದು ಮೆಕ್ಕೆಜೋಳದ್ದು ಇದು ಬರ್ತದಲ್ಲ ಸರ್, ಅದು ಜುಬ್ರ ಟೈಪ್ ಮ್ಯಾಲೆ ಇದು ಸಿಪ್ಪೆ, ಅದರಲ್ಲಿ ಮಾಡ್ಕೋಬೋದ್ರಿ.
ಹಾಂ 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 ಬರ್ತದಲ್ಲ. ಹಾಂ
ಆಮೇಲೆ ಗೋಧಿ ಹುಲ್ಲಿನಲ್ಲಿ ಮಾಡ್ಕೋಬೋದು.
ಹಾಂ
ನಂತರ ನಮ್ಮದು ಇದು ರೀ ಯಾವುದು ಸಿರಿಧಾನ್ಯಗಳದ್ದು ವೇಸ್ಟ್ ಇರ್ತದಲ್ರಿ ಹುಲ್ಲು, ಅದು <clears throat> ಕಟಾವು ಮಾಡಿ ಬಂದ ನಂತರ ಅದನ್ನು ಅದರಲ್ಲಿ ಆದರೂ ಬೆಳಿಬೋದ್ರಿ.
ಹಾಂ ಅದನ್ನು ಮಾಡು ಮಾಡು.
ಆದರೆ ಈಲ್ಡ್ ಬರೋ ಪ್ರಮಾಣ ಏನದಲ್ಲ,
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಅದೇ ಕಾರಣಕ್ಕಾಗಿ ನಾವು ನಮ್ಗೆ ತುಟ್ಟಿ ಬಿದ್ದರೂ ಪರವಾಗಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿದ್ದ ತೊಗೊಂಡ್ ಬಂದು ಇದನ್ನ ಇದು ಮಾಡ್ತಾ ಇದ್ದೀವಿ ಸರ್.
ಹ್ಞೂ, ಓಕೆ ಓಕೆ.
ಹಾಂ ಸರ್.
ಹಾಂ ಸರ್, ಈ ಬ್ಯಾಗ್ನಲ್ಲಿ ಏನು ಕಟ್ಟಿಟ್ಟಿರಿ ಸರ್ ನೀವು?
ಸರ್, ಈ ಬ್ಯಾಗ್ನಲ್ಲಿ ಭತ್ತದ ಹುಲ್ಲು ಕಟ್ ಮಾಡಿದ್ದೀವಿ ಸರ್.
ತೋರಿಸ್ರಿ ಸ್ವಲ್ಪ.
ಇದು ಹಾಫ್ ಇಂಚು 1 ಇಂಚ್ ಅಂತ ಹೇಳಿ ಸ್ವಲ್ಪ ಸ್ವಲ್ಪ 1 ಇಂಚು ಟೈಪ್ ಕಟ್ ಮಾಡ್ಕೊತೀವಿ ಸರ್.
ಹಾಂ ಹಾಂ.
ಈ ಥರ ಭತ್ತ.